GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
C C camera ಇಲ್ಲ.
ಅಲ್ಲಿ ಎಷ್ಟು ಸಲ ಬಂದಿದ್ದಾನೆ ಅದನ್ನು ಚೆಕ್ ಮಾಡಿ. ಈ ಈ ಸಲ ನೆಕ್ಸ್ಟ್ ಎಲ್ಲ ಇಲಾಖೆನಲ್ಲಿ ಅಲ್ಲಿ ಎಲ್ಲ ಸಿ ಸಿ ಕ್ಯಾಮ್ರಾ ಹಾಕ್ತೀವಿ. ಇವ್ರು ಯಾರನ್ನ ಹಂಗ್ ಬಂದು ಹೋದ್ರು ಗೊತ್ತಾಗಬೇಕಲ್ಲ. ಆಮೇಲೆ ಈ ನಾಕ ಬಂದಿ ಅಂದ್ರೆ ಈ ಮೇನ್ ರೋಡ್ಗಳು ಹೊರಗಿಂದ ಬರೋವು ಹೋಗೋವು ಎಲ್ಲ ಸಿ ಸಿ ಕ್ಯಾಮ್ರಾ ಫಿಕ್ಸ್ ಆಗತ್ತೆ. ಏಪ್ರಿಲ್ ಇನ್ನೊಂದು ವಾರಕ್ಕೆ ಇನ್ನ ನಾವು ಆಕ್ಷನ್ ಪ್ಲಾನ್ ಮಾಡೋರಿದ್ದೀವಿ. ಮ್ಯಾಕ್ಸಿಮಮ್ ಕೊಟ್ಬಿಡ್ತೀವಿ ಈಗ ಅದನ್ನು. ಹೌದು.
ಅಲ್ಲಿ ಸರ್, ಎ ಸಿ ಅಡ್ಮಿನಿಸ್ಟ್ರೇಟರ್ ಇದ್ದಾರೆ, ಹೋಗಿದ್ದಾರೆ ಸರ್.
ರೀ, ನಾನು ಎ ಸಿ ಅವ್ರಿಗೆ ಮಾತಾಡ್ತೀನಿ. ಪಾಪ ಏನು ಗೊತ್ತಿಲ್ಲ ಅವ್ರಿಗೆ, ಏನೇನೋ ಒಂದು ಹೇಳಿ ಬಿಡಯ್ಯ.
ಹಾಂ ಸರ್. ಇಲ್ಲ ಸರ್, ತಗೊಂಡಿದ್ದಾರೆ.
ಅವ್ರಿಗೇನು ಗೊತ್ತಿಲ್ಲ ಪಾಪ, ಒಳ್ಳೆ ಮನುಷ್ಯ ಅಂತ ನೀವೆಲ್ಲ ಅವ್ರನ್ನ ಮಿಸ್ಯೂಸ್ ಎಲ್ಲ ದಿಕ್ ತಪ್ಸ್ತೀರಿ. ಬಹಳ ಒಳ್ಳೆ ಮನುಷ್ಯ.
ಇಲ್ಲ ಸರ್, ಆ ಥರ.
ಇವ್ರು ಏನು ಗೊತ್ತಾಗಲ್ಲ ಅಂತ ಹೇಳಿ ಏನೇನೋ ಹೇಳಿ ಗೈಡ್ ಮಾಡಿ ಏನೋ ಮಾಡ್ಬಿಡ್ತೀರಿ ನೀವು. ಪಾಪ ಅವ್ರು ಏನ್ ಏನ್ ಮಾಡ್ತಾರೆ ಹೇಳಿ? ನೀವೇನೋ ಒಂದು ಹೇಳಿರ್ತೀರಿ, ಅವರೆಲ್ಲ ಗೊತ್ತಿರಂಗಿಲ್ಲ. ಆಯ್ತು, ಅದನ್ನ ಬೇರೆ ಇದನ್ ಮಾಡಿ.
ಫೈಲ್ ಸರ್ ಸರ್
ಗಮನಕ್ಕೆ ತರಬೇಕಲ್ಲಪ್ಪ. ಎ ಸಿ ಅವ್ರು ತರಬೇಕು, ನೀವು ತರಬೇಕು ನಮ್ಮ ಗಮನಕ್ಕ.
ಹ್ಞೂ ಸರ್.
ಅವರು ತಂದಿಲ್ಲ, ನೀವು ತಂದಿಲ್ಲ, ನೀವು ಮಾಡಿರೋದು ರಾಂಗ್. ಅರ್ಥ ಆಯ್ತಾ?
ಪೇಮೆಂಟ್ ಇವರ ಮಾಡ್ಕೋಬೇಕು ಸರ್. ಕೆಲ ಮಂದಿ ಇಲ್ಲಿ ಬರಕ್ಕೆ ರೀ.
ಹಾ,
ಇಲ್ಲ ಸರ್, ಗಮನಕ್ಕೆ.
ಎಲ್ಲಿ ತಂದಿರಿ ನೀವು? ನೀವು ಎ ಸಿ ಅವ್ರು ಮಾಡ್ಕೊಳ್ರಿ ಇಬ್ರು ಸೇರ್ಕೊಂಡು.
ಟಾಸ್ಕ್ ಫೋರ್ಸ್ ಗಮನಕ್ಕೆ ತರಬೇಕು, ಅಧ್ಯಕ್ಷರ ಗಮನಕ್ಕೆ ತರಬೇಕು, ಅಪ್ರೂವಲ್ ತಗೋಬೇಕು.
ಅದೇ ಅದೇ
ಸರ್, ನಮ್ಮ ಕೇಸ್ ವರ್ಕರ್ ತಂದಿದ್ರು ಸರ್, ಮಂಜುನಾಥ್.
ಯಾರು ಹೇಳೋದು?
ನೀವು ಅದು ತಂದ್ರು ಕೂಡ ನಾವು ಅದನ್ನ
ಇಲ್ಲ ಸರ್, ಟಾಸ್ಕ್ ಫೋರ್ಸ್ ತಮ್ಮ ಅಧ್ಯಕ್ಷತೆಯಲ್ಲಿದ್ದ ಟಾಸ್ಕ್ ಫೋರ್ಸ್ ಗಮನಕ್ಕೆ ತಂದು ಜಿ ಪಿ ಎಸ್ ಫಿಟ್ ಮಾಡಿಕೊಂಡು ಟೆಂಡರ್ ಫ್ಲೋಟ್ ಮಾಡಿ ಮಾಡ್ಬೇಕು.
ಹೌದು. ಇವ್ರು ತಿಳಿದಂಗ್ ಮಾಡಂಗಿದ್ರೆ ಹೆಂಗ? ನೀವು ಒಂದು ಟ್ಯಾಂಕರ್ ಪೇಮೆಂಟ್ ಮಾಡ್ಕೊರಿ, ಕೊಡ್ಲಿ ಅವರು.
ಅವ್ರ ಹತ್ರ ದುಡ್ಡು ಐತ್ ಬಿಡು ಸರ್, ಅವ್ರು ಮಾಡ್ಕೊಂತಾರೆ ಸರ್ ಪೇಮೆಂಟ್.
ಶ್ರೀಕಾಂತ್, ಕೇಳಪ್ಪ, ಇಲ್ಲಿ ಸುಳ್ಳು ಯಾಕೆ ಮಾತಾಡ್ತೀಯ ನೀನು? ಏನು ಎಷ್ಟ್ ಸಲ ಹೋಗಿದಿ?
ಸರ್, ಒಬ್ರು ಸರ್, ನಾನು ಸ್ಟ್ಯಾಂಡರ್ಡ್ ಇನ್ಸ್ಟ್ರಕ್ಷನ್ ಕೊಟ್ಟೇನಿ ಸರ್.
ಅವ್ರು ಸುಳ್ಳು ಹೇಳ್ತಾರಾ?
ಆಕ್ಚುಲಿ ವಾಟರ್ ವರ್ಕ್ಸ್ ಯಾರೇ ಬಂದ್ರು ಸರ್ ಅಂತ ಹೇಳಿ ಸರ್.
ಯ- ಒಂದ್ ನಿಮಿಷ. ನಾವು ಎಲ್ಲಿ ಸಮಸ್ಯೆ ಇರೋ ಇಮ್ಮಿಡಿಯೇಟ್ ಅಟೆಂಡ್ ಮಾಡ್ತಾ ಇದಾರೆ ಅವರು. ಈವನ್ ರೈತರ ಟಿ ಸಿಗಳು ಇಪ್ಪತ್ತೈದು ಟಿ ಸಿ ಬೇಕಾಗಿತ್ತು. ಎಂ ಡಿಗೆ ಮಾತಾಡಿದೆ, ಇಮ್ಮಿಡಿಯೇಟ್ ಅರೇಂಜ್ ಮಾಡಿ ಈಗ ನಾವು ಕೊಡ್ತಾ ಇದ್ದೀವಿ.
ಹೌದು ಸರ್, ನಲ್ವತ್ತೆರಡು ಆಗ್ಯಾವ ಸರ್ ಈಗ.
ನಲವತ್ತೆರಡು ಆಗಿದೆ.
Thirty two sir.
ಅದನ್ನು ಕೊಡ್ಲಿಕ್ಕೆ ಹೇಳಿವಿ. ಎಂಬತ್ತು ಎಂಬತ್ತೈದು ಲಕ್ಷ ತಗೊಂಡಿವಿ ಅದಕ್ಕೋಸ್ಕರ.
ಹೌದು ಸರ್.
ನಮ್ಮಲ್ಲಿ ರೈತರಿಗೆ ಕೂಡ ಯಾವ ಓವರ್ಲೋಡ್ ಆಗಿ ಟಿ ಸಿಗಳು ಇರೋವನ್ನೆಲ್ಲವೂ ಕೂಡ ಕೊಡ್ಲಿಕ್ಕತ್ತೀವಿ. ಎಲ್ಲಿನೂ ಇಷ್ಟು ಎಲ್ಲಿನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈಗೆಲ್ಲ ಇಡೀ ಕ್ಷೇತ್ರದಲ್ಲಿ ಎಷ್ಟು? ನಲವತ್ತೈದ ನಲವತ್ತೈದನು ಕೊಡ್ತಾ ಇದೆ.
ನಲ್ವತ್ತೈದು ಸರ್.
ಮೇಜರ್ ಪ್ರಾಬ್ಲಮ್ ಅದು. ಕುಡಿಯ ನೀರು, ರೈತರು ಎರಡು ಒಟ್ಟೊಟ್ಟಿಗೆ ಬಗೆಹರಿಸ್ತಾ ಇದೀವಿ ಅದನ್ನ.
ಇವ್ರದ್ದೊಂದು ಸರ್, ಮತ್ತು ಮಾದೂರು ಆನೇಕಲ್ ತಾಂಡದೊಂದು ಮಾದೂರು ನಿಮ್ದೇನಾಯ್ತು? ನೀವು ರಿಜಿಸ್ಟ್ರೇಷನ್ ಮಾಡಿಸಿ.
ಕೆ ಜೆ ನಾಯ್ಕರವ್ರೆ, ಈ ಮನುಷ್ಯ ನಾಳೆ ಬೆಳಿಗ್ಗೆ ಏನಾರ ಬಂದಿಲ್ಲ ಅಂದ್ರೆ ನೋಡ್ರಿ, ಅವನ ಮೇಲೆ ಆಕ್ಷನ್ ತಗೋಬೇಕು.
ಸರ್ ನಾ ಹೇಳಿದ್ದೀನಿ ಸರ್.
ನೀವು ಹಂಗೆ ಬಿಟ್ರೆ ಮತ್ತೆ ನಿಮ್ಗೆ ತೊಂದರೆ ಮಾಡ್ಕೋತೀರಾ. ಇವರು ಕುಡಿಯೋ ನೀರು ಜನರ ವಿಷಯಕ್ಕೆ ನೀವು ಮೀನಮೇಷ ಮಾಡಿದ್ರೆ ಸರಿಯಾಗಲ್ಲಪ್ಪ. ಏನಿಲ್ಲ, ನಿನ್ ಮನೆಗೆ ಒಂಚೂರು ನೀರು ಕೊಡ್ದಂಗಿದ್ರೆ ಏನ್ ಮಾಡ್ತಿದಿ? ನಿನ್ ಪಿ ಡಿ ಅದು ಈಗ ಕೇಳಪ್ಪ, ಈಗ ಪಿ ಡಿ ಅದಿದಿ, ನೀನು ಸಾಮಾನ್ಯ ಜನರಂಗೆ ಇರು. ನಿನಗೆ ನೀರು ಕೊಟ್ಟಿಲ್ಲ ಅಂದ್ರೆ ಏನ್ ಮಾತಾಡ್ತೀಯ ಹೇಳು? ನಾವು ಅವ್ರ ಜಾಗಕ್ಕೆ ನಿಂತು ಯೋಚನೆ ಮಾಡ್ಬೇಕಲ್ವಾ? ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನಾವ್ ಈಗ ನೀವೇನಾರು ಮಾಡಿ ನೀರು ತಗೋತೀರಿ, ನಾ ಏನಾರು ಮಾಡಿ ತಗೋತೀನಿ. ಸಾಮಾನ್ಯ ಜನರ ಗತಿ ಹೆಂಗೆ? ನಾವು ಸಾಮಾನ್ಯರ ಜಾಗದಲ್ಲಿ ಇದ್ದು ಯೋಚನೆ ಮಾಡ್ಬೇಕು. ನಾನು ಅವನ ಜಾಗದಲ್ಲೇ ಇದೀನಿ ಅಂತ ಹೇಳಿ ನಾವು ಕೆಲಸ ಮಾಡ್ಬೇಕು. ನಾವು ಒಳ್ಳೆ ಸ್ಥಾನದಲ್ಲಿ ಇದೀವಂತ ಯೋಚನೆ ಮಾಡಬಾರ್ದು, ಯಾವ ಮನುಷ್ಯನೂ ಮಾಡಬಾರ್ದು. ನಾನು ಕೂಡ ಆ ಮನುಷ್ಯನ ಜಾಗದಲ್ಲಿ ಇದ್ದೇ ನಾನು ಯೋಚನೆ ಮಾಡಬೇಕು. ಓ, ಅವ್ರ ಪರಿಸ್ಥಿತಿ ಹಿಂಗಿರ್ಬೇಕಿದ್ರೆ ನಾವು ಇಮ್ಮಿಡಿಯೇಟ್ ಅದು ಸ್ಪಂದಿಸ್ಬೇಕನ್ನೋದು ಬರ್ಬೇಕ್ರಿ, ಆ ಅರಿವು ಇರಬೇಕು. ವಿಲೇಜ್ ಸ್ಕೀಮ್ ಸ್ಕೀಮ್ ಪೈಪನ್ನೇ ಹೊಡೆದಾಕ್ತೀನಿ ಅಂತ ಹೇಳಪ್ಪ ನೀನು.
ಇಲ್ಲ ಸರ್, ಇಲ್ಲಿ ಮತ್ತೆ ಬೇರೆ ಅಲ್ಲಿ ಅಕ್ಕಪಕ್ಕ ಮತ್ತೆ ಬೇರೆ ಯಾವಿಲ್ಲ ಸರ್.
ತೊಗೊಳ್ಳಿಕ್ಕೆ ಪ್ರಾವಿಷನ್ ಇಲ್ಲ, ಬೇರೆ ಆಲ್ಟರ್ನೇಟ್ ವ್ಯವಸ್ಥೆ ಮಾಡು. ರೈಸಿಂಗ್ ಮೇನ್ ನೀನ್ ಮುಟ್ಟಕ್ ನಿನಗೆ ಅಧಿಕಾರನೇ ಇಲ್ಲ, ಅದೇನ್ ಮುಟ್ತೀಯ?
ರೈಸಿಂಗ್ ರೈಸಿಂಗ್ ಅದನ್ನ ಟ್ಯಾಪ್ ಮಾಡಂಗಿಲ್ಲ, ಮುಟ್ಟಂಗಿಲ್ಲ ಅದನ್ನ.
ಹಂಗೆಲ್ಲ ಮಾಡಂಗಿಲ್ಲ.
ನೀವು ಬೇಕಾದ್ರೆ ಒಂದಲ್ಲ ಎರಡು ಬೇಕಾದ್ರೆ ಐರ್ ಮಾಡ್ಕೊಳ್ರಿ.
ನೀನ್ ಈ ಹಂತಲ್ಲಿ ಯಾ ಯಾವುದೇ ಪಂಚಾಯತಿಯಲ್ಲಿ ಆ ಕೆಲಸ ಮಾಡಬೇಡಿ.
ಒಂದ್ ಐರಿಂಗ್ ಮಾಡಿ ಸರ್.
ಇವ್ರು ಆರಾಳ್ ತಂದವ್ರು ಅದನ್ನ ಕೇಳ್ತಾರೆ ಸರ್, ಹೊಸಕೆರೆಗೆ ಹೋಗಿರೋ ಲಕ್ಷ್ಮಪುರಕ್ಕೆ ಹೋಗಿರೋ ನಾವು ಟ್ಯಾಪ್ ಮಾಡ್ತೀವಿ ಅಂತ ಅದು ಆಗಿಲ್ಲ.
ಇಲ್ಲ ಇಲ್ಲ, ಮಾಡಕ್ ಬರಲ್ಲ. ಹಂಗ್ ಮಾಡೋದಿದ್ರೆ ಕೆರೆ ಕೂಡ್ಲಿಗೆ ಹೋಗ್ತಿತ್ತು. ನಾನು ಕೊಟ್ಟೂರಿಗೆ ಅದು ರೈಸಿಂಗ್ ಮ್ಯಾನಿಗೆ ಹಾಕ್ಸಕ್ ಬರಲ್ಲ ನಿಮ್ಗೆ. ಬರೀ ಎಷ್ಟು ಒಂದು ಮುನ್ನೂರು ಮೀಟರ್ ಕೂಡ ಆಗಲ್ಲ,
ಎರಡು ಬಿಟ್ಟರೆ ಬೇರೆ ಆಪ್ಷನ್ ಏನಿಲ್ಲ ಸರ್.
ರಾಯನಾಳ್ ತಾಂಡದವರು ಅದೇ
ಆ ಪಕ್ಕದಲ್ಲೇ ಹೋಗುತ್ತೆ ಅದು.
ಇಲ್ಲಿ ಎಲ್ಲ ಹುಡುಕಾಡಿದ್ವಿ ಸರ್,
ತರ ಸರ್ ಸಮಸ್ಯೆ.
ಹಂಗ್ ಬರೋದಿಲ್ಲ ಅದೆಲ್ಲ,
ಎಲ್ಲೂ ಕೂಡ ಸಿಗಲ್ಲ ಬೋರ್ವೆಲ್ಗಳು. ಈಗ ಒಂದು ಎರಡು
ರಾಯನಾಳ್
ಎನ್ ಡಿ ಕೆರೆ ಜವಾಬ್ದಾರಿ
ಮೂರು ಕಿಲೋಮೀಟರ್
ತಾಂಡದವ್ರದ್ದು ಅದೇ ಸಮಸ್ಯೆ ಸರ್.
ಇಲ್ಲ ಸರ್.
ನಮ್ಗೆ ಡೈರೆಕ್ಟ್ ಆಗಿ ಮಾಡ್ಕೊಡ್ರಿ ನಮ್ಮ ವಿಲೇಜ್ಗೆ.
ಹಂಗ್ ಬರೋದಿಲ್ರಿ, ಹಂಗ್ ಬರೋದು.
ಎನ್ ಡಿ ಕೆರೆ ಕೇಳ್ತಾರೆ, ಆರಾಳ್ ತಂಡದವ್ರು ಕೇಳ್ತಾರೆ, ಎಲ್ಲರೂ ಕೇಳ್ತಾರೆ ಸರ್.
ಅವ್ರು ಕೇಳಿ ನಾ ಹೇಳ್ತೀನಿ, ಅದಕ್ಕೆ ಬೇರೆ ಆಲ್ಟರ್ನೇಟ್ ವ್ಯವಸ್ಥೆ ಮಾಡಿ.
What is the option
rising ಮೇನಿಗೆ ಹಾಕಕ್ ಬರಲ್ಲ.
ಸರ್. ಈಗ ಅಲ್ಲಿ ಅಕ್ಕಪಕ್ಕ ಯಾವ ಯಾವ ಕೂಡ ಇಲ್ಲ ಸರ್.
next?
ಇರೋರು ರಾಮಮೂರ್ತಿ ರೋಡ್ ಸರ್ ಕೆಳಗಡೆ
ಅಲ್ಲ, ನೆಕ್ಸ್ಟ್ ಏನಪ್ಪ ಈಗ?
ಏನ್ ನೆಕ್ಸ್ಟ್ ಆಪ್ಷನ್ ಏನು?
ನೆಕ್ಸ್ಟ್ ಬೋರ್ವೆಲ್ ನೆಕ್ಸ್ಟ್ ಏನು
ಸರ್.
ಏನ್ ಆಪ್ಷನ್ ಇದೆ?
ಇಲ್ಲ ಸರ್, ಮತ್ತೆ ಇಲ್ಲ, ಈಗ ಮಾಡಿರುವಂಥದ್ದು ಬೋರ್ವೆಲ್ ಚೆನ್ನಾಗಿರುವಂಥದ್ದು, ಮತ್ತೆ ಬೆಟರ್ ಇಲ್ಲ ಸರ್.
ಇಲ್ಲಂದ್ರೆ ಬೇರೆ ರೈತರ ಕಡೆ ತಗೊಳ್ಳಿಕ್ಕಿದ್ಯಾ?
ಇಲ್ಲ ಸರ್, ಅದನ್ನೇ ಹುಡುಕಿ ಮತ್ತೆ ಅಷ್ಟು ದೂರ ಹೋಗಿರೋ ಸರ್.
ಎಷ್ಟು ದೂರ ಹೋಗಿರಿ?
ಸರ್, ಈಗ ಒಂದು ಎರಡು ಕಿಲೋಮೀಟರ್ ಆಗುತ್ತೆ ಸರ್, ಎರಡು ಎರಡು
ಅದಕ್ಕೆ ಪೈಪ್ ಲೈನ್ ಮಾಡಪ್ಪ ಅಂತ ಹೇಳ್ತಾ ಇದೀವಲ್ಲ,
ಎಲ್ಲಿದೆ ಸರ್?
ಅದೇ ಅದು ಮಾಡ್ಕೊಂಡ್ರೆ ಸರಿಯಾಗತ್ತಾ?
ಹಾಂ ಸರ್, ಅದು.
ಮತ್ತೆ ಯಾವ್ದು ರೋಟ್ರಿ ಅವ್ರ ರೈಸಿಂಗ್ ಮ್ಯಾನಿಗೆ ತೆಗೆದು ಮತ್ತೆ ಅಲ್ಲಿ ತೊಂದರೆ ಮಾಡಿ ಉಳ್ಕಿದ ಊರಿಗೆಲ್ಲ ಸಮಸ್ಯೆ ಮಾಡಬೇಕು.
ಮೊನ್ನೆ ಕೂಡ ನೀವು ಬಂದಿದ್ರಿ ಅಲ್ಲಿ ಫಂಕ್ಷನ್ ಇದು ನೋಡಿದಾಗ ಅಲ್ಲಿ ರೀಬೋರ್ ಕೂಡ ಮಾಡ್ಸೋಕೆ ಇದು ಮಾಡಿದಾಗ ನೀರು ಅಲ್ಲಿ ಕೂಡ ಬರಲಿಲ್ಲ ಸರ್ ಅಲ್ಲಿ.
ಅದಕ್ಕೆ ಹೇಳ್ತಾ ಇದ್ದೀನಿ ನಾನು. ಏನ್ ಮಾಡ್ಬೇಕು
ಮತ್ತೀಗ ಅಲ್ಲಿ ಅಲ್ಲಿ ಎಸ್ ಇದು ಟ್ಯಾಂಕರ್ ಇದು
ಮತ್ತೆ? ಏನಾರು ಅಲ್ಲಿ ಕನೆಕ್ಟ್ ಮಾಡಿರೇನು? ಮತ್ತೆ ಆ ಪೈಪ್ ಕಟ್ ಮಾಡಿ ಬಂದಿರಿ?
ಇಲ್ಲ ಸರ್. ಅದಕ್ಕೆ ಸರ್ ಅಲ್ಲಿ ಟ್ಯಾಂಕರ್ ನೀರು ಸಪ್ಲೈ ಮಾಡ್ತೀವಿ.
Eighteen, ward number eighteen,
Ward number eighteen sir, ಹದಿನೇಳು ward
ಹದಿನೇಳು, ಹದಿನೆಂಟು, ಹದಿನೈದು, ಹದಿನಾರು, ಇಪ್ಪತ್ತು, ಒಂದು, ಹನ್ನೆರಡು.
K V R colony sir.
ಹಾ, ಹನ್ನೆರಡು.
ಮಿಲ್ಟ್ರಿ ಬೈಲು, ಆಮೇಲೆ ಕುರುಂದಗಡ್ಡಿ, ಇಷ್ಟು ಕೂಡ ನೀರಿನ ಸಮಸ್ಯೆ ಇದೆ ಸರ್.
ಹಾ ಹಾ,
ಇಲ್ಲಿ ಇಲ್ಲಿ ಟ್ಯಾಂಕರ್ ಮುಖಾಂತರ ಸಪ್ಲೈ ಮಾಡ್ತೀವಿ ಸರ್.
ಏನ್ ಮಾಡೋರಿಗೆ ಮತ್ತೆ ನೀವು ಗೊತ್ತಿಲ್ಲದೆ ನೀವೇ ನೀವೇ ಅದನ್ನ ಯಾವನಿಗೂ ಕರೆದು ಹಚ್ಬಿಟ್ರೆ ಹೆಂಗಪ್ಪ? ಈಗ ಕಾಲ್ ಮಾಡೋದನ್ನ
ಆಯ್ತು ಸರ್, ರೆಡಿ ಸರ್. ಅರವತ್ತ್ಮೂರು.
ನಮಗೆ ನೀರ್ ಬೇಕಾಗಿರೋದು ಇಪ್ಪತ್ಮೂರು ವಾರ್ಡಿಗೆ ಎಷ್ಟು ಬೇಕಾಗುತ್ತೆ?
ಹಾಂ sir. Six point five M L D sir.
Six point M L D.
Five M L D. Yes sir.
ಈಗ ಇರೋ ಸೋರ್ಸ್ ಎಷ್ಟು?
Sir, ಸಿಹಿ ನೀರಂತೂ ಇಲ್ಲ ಸರ್.
ಯಾವ ನೀರಾರ ಹೇಳಪ್ಪ.
ಹಾಂ ಸರ್, ಟ್ಯಾಂಕರ್ ಥ್ರೂ ಈಗ ಸಪ್ಲೈ ಮಾಡ್ತಿದ್ದೀವಿ ಸರ್.
ಹ್ಮ್ ಅಲ್ಲಪ್ಪ, ನಾನ್ ಕೇಳ್ತಿದ್ದು ಅರ್ಥ ಮಾಡ್ಕೊ.
ಹಾಂ ಸರ್.
ನಮಗ ನೀರು ಈಗ ಈಗ ನಮ್ಮಲ್ಲಿ ಸೋರ್ಸ್ ಎಷ್ಟಿದೆ?
Source sir, source two point five ಇದೆ ಸರ್.
Two point five.
ಹೌದು ಸರ್.
ಎಷ್ಟು ಶಾರ್ಟೇಜ್ ಇದ್ದೀವಿ?
ಸರ್, ಇನ್ನೂ ಫೋರ್ ಪಾಯಿಂಟ್ ಸ್ಟಾರ್ಟೇಜ್ ಇದೆ ಸರ್.
ಮತ್ತೆ ಆಲ್ಟರ್ನೇಟ್ ಏನ್ ಇದಕ್ಕೆ ಏನ್ ಪ್ಲಾನ್ ಮಾಡಿದ್ರಿ?
ಸರ್, ಈಗ ಟ್ಯಾಂಕರ್ ಥ್ರೂ ಸಪ್ಲೈ ಮಾಡೋಕ್ಕಂತ ಇದೆ ಸರ್.
ಅವ್ನ್ ಟ್ಯಾಂಕರ್ ಅವ್ನ್ ಹೋಗಿ ಹೋಗಿ ಅವ್ರಿಗೆ ಕೊಟ್ಬಿಡಿರಿ. ಅವನು ಅವನೇನ್ ಇಲ್ಲ, ಈಗ ಇಮಿಡಿಯೇಟ್ ಬೇರೆ ಕರೀರಿ, ಕೆಲಸ ಮಾಡೋರ್ನ ಹಚ್ಚೋಣ.
ಸಿಂಗಲ್ ತ್ರೀ ಹಂಡ್ರೆಡ್ ಸರ್. ಇಲ್ಲ ಸರ್.
ಯಾವನೋ ಫಾಲ್ತು ಆ ಟ್ಯಾಂಕರ್ ಇದನ್ ಮಾಡ್ಲಾರ್ದವ್ರನ್ನ ಕಾಂಟ್ರಾಕ್ಟ್ಗಳಿಗೆ ಹಚ್ಬೇಡಿ ನೀವು ಈಗ. ಅಂಥವ್ರು ಬೇಡ, ಒಳ್ಳೆ ಕೆಲಸ ಮಾಡೋರ್ನ. ಈಗ ಜಿ ಪಿ ಎಸ್ ಸಿಸ್ಟಮ್ ನಮ್ಮ ತಹಸೀಲ್ದಾರ್ ಅವ್ರು ಹೇಳ್ದಾಗೆ, ಅಲ್ಲಲ್ಲ ಅದು ಬೇಡ,
ಹಾಂ, ಜಿ ಪಿ ಎಸ್ ಇದೆ ಸರ್, ಜಿ ಪಿ ಎಸ್ ಕೂಡ ಇದೆ ಸರ್.
ಸರ್, ಇವರು ಅಪ್ರೂವಲ್ ತೊಗೊಂಡಿಲ್ಲ ಸರ್.
ಅವನ್ ಅವನಿಗೆ ಅವನಿಗೆ ಬಿಡ್ರಿ, ಅವನೆಲ್ಲ ರಾಜಕಾರಣ ಮಾಡೋರ್ನೆಲ್ಲ ಬೇಡ. ನಾನು ಇನ್ನೊಂದು ಹೇಳ್ತೀನಿ, ಕಾಂಟ್ರಾಕ್ಟರ್ ಯಾರೇ ಇರ್ಲಿ ರಾಜಕಾರಣ ಮಾಡೋಂಥವ್ರು ಇಲ್ಲ. ಈ ವಿಚಾರಕ್ಕೂ ಸೀರಿಯಸ್ ಆಗಿ. ಮತ್ತೆ ಇನ್ನು ಬೋರ್ ಮಾಡ್ತಾ ಇದ್ದೀರಾ? ಆಯ್ತು, ಮಾಡಿಸ್ಬೇಕು, ಮಾಡ್ತೀರಂತಲ್ಲ, ಫಾಸ್ಟ್ ಆಗಿ ಕೆಲಸ ಮಾಡ್ಬೇಕು. ಮಾಡಿಲ್ಲ ಬೇರೆಯವ್ರನ್ನ ಹಚ್ಚೋದು ಅಷ್ಟೇ. ಫಾಸ್ಟ್ ಆಗಿ ಮಾಡ್ಲಿಕ್ಕೆ ಹೇಳಿ.
ಸಭೆಯ ಅಧ್ಯಕ್ಷತೆ ವಹಿಸಿಕೊಂಡು ಕುಡಿಯುವ ನೀರಿನ ಬಗ್ಗೆ ಮತ್ತು ಮೇವಿನ ಆ, ಒಂದು ಅವೈಲಬಿಲಿಟಿ ಬಗ್ಗೆ ಸುದೀರ್ಘವಾಗಿ ಪಂಚಾಯಿತಿವಾರು ಆ, ಒಂದು ಏನು ಪ್ರಗತಿಯನ್ನು ಪರಿಶೀಲನೆ ಮಾಡಿ ಸೂಕ್ತ ಮಾರ್ಗದರ್ಶನ ನೀಡಿದಂತಹ ಸನ್ಮಾನ್ಯ ಶಾಸಕರು ಶ್ರೀ ನೇಮಿರಾಜ್ ಸರ್ ಅವರಿಗೆ ತಮ್ಮೆಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತಿದ್ದೇನೆ. ಹಾಗೆಯೇ ಈ ಒಂದು ಸಭೆಯಲ್ಲಿ ಹಗರಿಬೊಮ್ಮನಹಳ್ಳಿ ತಹಸೀಲ್ದಾರ್ ಅಂತ ಚಂದ್ರಶೇಖರ್ ಶಮ್ಮಣ್ಣ ಗಾಳಿ ಅವರಿದ್ರೆ ಅವ್ರಿಗೂ ಸಹ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಹಾಗೆಯೇ ಕೊಟ್ಟೂರು ತಹಸೀಲ್ದಾರ್ ಅಂತ ಅಮರೇಶ್ ಅವರಿದ್ರೆ ಅವ್ರಿಗೂ ಸಹ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಹಾಗೆಯೇ ನಮ್ಮ ಆ, ಹೊಸಪೇಟೆಯ ಡಿ ಟಿ ಅಂತ ನಾಗರಾಜ್ ಅವ್ರಿಗೂ ಸಹ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಹಾಗೆಯೇ ಕೊಟ್ಟೂರಿನ ಯುವರಂತ ರವಿಕುಮಾರ್ಗೆ ಧನ್ಯವಾದ ಅರ್ಪಿಸ್ತಾ, ಎಲ್ಲಾ ಇಲಾಖೆಯ ಅಧಿಕಾರಿಗಳಿಗೆ ವಂದನೆಗಳನ್ನು ಸಲ್ಲಿಸ್ತಾ, ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ಸಹ ಧನ್ಯವಾದಗಳನ್ನು ಸಲ್ಲಿಸಿ ಈ ಒಂದು ಸಭೆ.